ಭಾರತೀಯ ಜನತಾ ಪಾರ್ಟಿ ನನ್ನನ್ನು ಸಚಿವನು ಮಾಡಿ ಕೋಲಾರ ಉಸ್ತುವಾರಿ ಸಚಿವನು ಮಾಡಿದ ಮೇಲೆ ಅಲ್ಲಿಗೆ ಹೋದಾಗ DK Ravi ಅವರ ಹೆಸರು ಎಷ್ಟು ಶಾಶ್ವತವಾಗಿದೆ ಅಂತ ಅನ್ನೋದು ನನಗೆ ಅಲ್ಲಿ ಗೊತ್ತಾಯಿತು. ಅದಾದ ನಂತರ DK Ravi ಅವರ ಮೇಲೆ ನನಗೆ ಅಪಾರವಾದ ಗೌರವ. ಇವತ್ತು ಆ ಒಂದು ಕಾರಣ ಇಂಥ ಒಂದು ಕರ್ನಾಟಕದ ಆಸ್ತಿ ಒಂದು I A S ಅಧಿಕಾರಿ DK Ravi ಅವರು. ಇವತ್ತು ಅವರ ಅಗಲಿ ಹತ್ತು ವರ್ಷ ಆಗಿದೆ. ಅದಕ್ಕೆ ಇವತ್ತು ಬಂದು ಅವರ ಸಮಾಧಿಗೆ ಒಂದು ಪೂಜೆ ಮಾಡುವಂಥ ಕಾರ್ಯಕ್ರಮ ಮಾಡಿದ್ದೀನಿ.
ನೀನು ಒಂದು ಮರ್ತುಬಿಟ್ಟೆ. ಆವತ್ತಿನ ದಿವಸ DK Ravi ಅವರು ಸಾವು ನೋಡೋಕ್ಕೆ ಹೋದಾಗ ನಾನು ನಿನ್ನ ಜೊತೆ ಕಾರಲ್ಲಿ ಬಂದಿದ್ದೆ. ಆವತ್ತು ಇಡೀ ಕರ್ನಾಟಕದಲ್ಲಿ ಯಾರಾದರೂ DK Ravi ಅವರು ಸತ್ತೋದಾಗ ಸಂತೋಷ ಬಿದ್ದಿರುವಂಥ ವ್ಯಕ್ತಿ ಯಾರಾದಿದ್ರು ನೀನೇ. ಕಾರಲ್ಲಿ ಕೂತ್ಕೊಂಡು ಎಷ್ಟು ಲವಲವಿಕೆಯಿಂದ ಮಾತಾಡ್ಕೊಂಡು ಬರ್ತಾ ಇದ್ದೆ. ನನ್ನ ಮಗ ಏನೇನು ಮಾಡಿದ್ನೋ, ಎತ್ತ ಮಾಡಿದ್ನೋ, ಇವತ್ತು ಸತ್ತೋದ ಅಂತೇಳಿ ಆತನ ಬಗ್ಗೆ ಟೀಕೆ ಮಾಡಿದವ್ ನೀನು. ಅದಕ್ಕೆ ಸಾಕ್ಷಿ ನಾನೇ. ಇತ್ತೀಚೆಗೆ ಅಷ್ಟೇ ಒಂದು ಕಾರ್ಯಕ್ರಮದಲ್ಲಿ ನೀವು ಮಾತಾಡಿದ್ರಿ, DK Ravi ಅವರು ಒಳ್ಳೆ I A S ಅಧಿಕಾರಿಯವರು, ಕೋಲಾರ ಭಾಗದಲ್ಲಿ ಒಳ್ಳೆ ಸೇವೆ ಮಾಡಿದ್ದಾರೆ, ಹಾಗಾಗಿ ಅವ್ರಿಗೊಂದು ಪ್ರತಿಮೆ ಇಕ್ಕಬೇಕು ಅಂತೇಳಿ ಮಾತಾಡಿದ್ರಿ. ಯಾವ ಉದ್ದೇಶದಲ್ಲಿ ನೀವು ಹೇಳ್ತಾ ಇದೀಯಾ ಅಂತೇಳಿ ಇಡೀ ನಮ್ಮ ಕರ್ನಾಟಕ ಜನ ಗಮನಿಸ್ತಾ ಇದ್ದಾರೆ. ಎರಡು ಸಾವಿರದ ಹದಿನೈದರಲ್ಲಿ ಅವ್ರು ತೀರ್ಕೊಂಡಿದ್ದು, ಇವತ್ತು ಎರಡು ಸಾವಿರದ ಇಪ್ಪತ್ತೈದು, ಹತ್ತು ವರ್ಷ ಆಯ್ತು ಅವ್ರು ತೀರ್ಕೊಂಡು. ಇಷ್ಟು ದಿನ ನಿನ್ಗೆ ಜ್ಞಾನೋದಯ ಆಗಿಲ್ಲ DK Ravi ಅಂತ ಒಬ್ಬ ಒಳ್ಳೆ ಅಧಿಕಾರಿ ಇದ್ದರು ಅಂತೇಳಿ ಈಗ ಜ್ಞಾನೋದಯ ಆಗಿ ಅವ್ರಿಗೆ ಶಿಲೆ ಇಕ್ಬೇಕು ಆರ್ ಆರ್ ನಗರ ಕ್ಷೇತ್ರದಲ್ಲಿ, ಅವ್ರ ಹೆಸರಲ್ಲಿ ಪಾರ್ಕ್ ಇಕ್ಬೇಕಂತ ಎಲ್ಲ ಹೊರಟಿದೆಯಲ್ಲ, ಯಾವ ಕಾರಣಕ್ಕೆ ಮಾಡ್ತಾ ಇದೆಯಾ ಅಂತಲೂ ನಮ್ಗೆ ಗೊತ್ತಿದೆ. ಅದು ಕರ್ನಾಟಕದ ಜನತೆ ಅದನ್ನು ಗಮನಿಸ್ತಾ ಇದ್ದಾರೆ. DK Ravi ಅವ್ರದ್ದು ಪುಣ್ಯಸ್ಮರಣೆ ದಿನ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಆ ಸಮಾಧಿಯಲ್ಲಿ ಹೋಗಿ ಪೂಜೆ ಮಾಡ್ಕೊಂಡು ಬಂದಿದ್ದೀನಿ ಮಾಡಿದ್ದೀನಿ ಅಂತೇಳಿ ಇವತ್ತು ಫೇಸ್ಬುಕ್ಕಲ್ಲಿ, ವಾಟ್ಸಪ್ ಗ್ರೂಪ್ಗಳಲ್ಲಿ ಎಲ್ಲ ಕಡೆಯೂ ನೀನು ಅದನ್ನು ನೀನು ಹೋಗಿ ಪ ಡಿ ಕೆ ರವಿಗೆ ಹಾರ ಹಾಕಿ ಹೂವು ಹಾಕಿ ಪೂಜೆ ಮಾಡೋದನ್ನು ಪ್ರಚಾರ ಮಾಡಿದ್ದೀಯ. ಯಾವ ಕಾರಣಕ್ಕೋಸ್ಕರ ಯಾರನ್ನ ನೀನು ಟಾರ್ಗೆಟ್ ಮಾಡ್ಕೊಂಡು ಈ ಕೆಲಸ ಮಾಡ್ತಾ ಇದೀಯ ಅಂತ ನಮಗೆಲ್ಲ ಗೊತ್ತಿದೆ. ನಿಮ್ಮ ಅಮ್ಮ ತೀರ್ಕೊಂಡಿದ್ದಾರೆ, ನಿಮ್ಮ ತಂದೆ ತೀರ್ಕೊಂಡಿದ್ದಾರೆ, ನಿಮ್ಮ ಇಬ್ಬರು ಸಹೋದರರು ತಮ್ಮಂದಿರು ತೀರ್ಕೊಂಡಿದ್ದಾರೆ. ನಾನು ನಿನ್ನ ಜೊತೆ ಹದಿನೈದು ವರ್ಷದಿಂದ ಜೊತೆಗಿದ್ದೀನಿ. ಒಂದು ದಿನ ನಿಮ್ಮ ತಾಯಿದು ತಿಥಿ ಮಾಡಿದ್ ನಾನು ನೋಡ್ಲಿಲ್ಲ, ಒಂದು ದಿನ ನಿಮ್ಮ ತಂದೆದು ತಿಥಿ ಮಾಡಿದ್ ನಾವು ನೋಡ್ಲಿಲ್ಲ, ಒಂದು ದಿನ ನಿಮ್ಮ ಇಬ್ಬರು ತಮ್ಮಂದಿರು ಸತ್ತೋಗಿದ್ದಾರೆ. ಒಬ್ಬ ಸೂಸೈಡ್ ಮಾಡಿ ಲವ್ ಫೇಲ್ಯೂರ್ ಅಂತೇಳಿ ಮುನುಸ್ವಾಮಿ ಸೂಸೈಡ್ ಮಾಡ್ಕೊಂಡು ಸತ್ತೋದ, ಇನ್ನೊಬ್ಬ korangukrishna ಹೆಂಗ್ ಸತ್ತೋದ ಅಂತೇಳಿ ನಾನು ಮುಂದಿನ ದಿವಸಗಳಲ್ಲಿ ಟೈಮ್ ಬಂದಾಗ ಅದನ್ನು ಹೇಳ್ತೀನಿ. korangukrishna ಯಾರು ಯಾರ ಕಾರಣ ಅವ್ನು ಸಾಯೋದಕ್ಕೆ, ಹೆಂಗ್ ಸತ್ತ ಅಂತೇಳಿ ಮುಂದಿನ ದಿವಸಗಳಲ್ಲಿ ಹೇಳ್ತೀನಿ. ಅವ್ರು ಯಾರಿಗಾದ್ರೂ ನಿನ್ನ ಜೀವನದಲ್ಲಿ ಒಂದು ದಿನ ಅವ್ರಿಗೆ ತಿಥಿ ಮಾಡಿದ್ದೀಯಾ? ಅವ್ರ ಹೆಸರಲ್ಲಿ ಏನಾದರೂ ಯಾರಿಗಾದ್ರೂ ಒಂದು ಪುಣ್ಯದ ಕೆಲಸ ಮಾಡಿದ್ದೀಯಾ?
ಇಲ್ಲ ನಿನ್ನ ಮನೆಯಲ್ಲಿ ಚಿಕ್ಕದಾಗಿ ಒಂದು ಪಾಸ್ಪೋರ್ಟ್ ಸೈಜ್ ಸೈಜಲ್ಲಿ ನಿಮ್ಮ ತಂದೆ ಫೋಟೋ ಇಕ್ಕಿದ್ಯಾ, ಇಲ್ಲ ನಿಮ್ಮ ತಾಯಿ ಫೋಟೋ ಇಕ್ಕಿದ್ಯಾ? ಫಸ್ಟ್ ನಿನ್ನ ಮನೇಲಿ ನಿಮ್ಮ ಅಪ್ಪ ಅಮ್ಮನ ಒಂದು ಚಿಕ್ಕದ ಫೋಟೋ ಇಕ್ಕ್ರಿ. ವರ್ಷಕ್ಕೆ ನಿಮ್ಮ ಮನೆಯಲ್ಲಿ ನೀನು ಎತ್ತದ ಎತ್ತವ್ರಿಗೆ ಒಂದು ತಿಥಿ ಅನ್ನೋದು ಒಂದು ಪೂಜೆ ಮಾಡ್ರಿ, ನಾಲ್ಕು ಜನಕ್ಕೆ ಅನ್ನದಾನ ಮಾಡ್ರಿ. ಅದನ್ನ ಬಿಟ್ಬಿಟ್ಟು ಇನ್ನೊಬ್ಬರನ್ನ ಇನ್ಸಲ್ಟ್ ಮಾಡೋ ಕಾರಣಕ್ಕೋಸ್ಕರ ಡಿ ಕೆ ರವಿಗೆ ಹೋಗ್ಬಿಟ್ಟು ನೀನು ಶಿಲೆ ಹಾಕೋದು, ಡಿ ಕೆ ರವಿಗೆ ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಡು ಬರೋದು ಅದು ಅದಲ್ಲ. ಯಾಕಂದ್ರೆ ನಾನು ನಿನ್ನ ಜೊತೆ ಹತ್ತು ಹದಿನೈದು ವರ್ಷ ನಾನು ಇದ್ದಿದ್ದೀನಿ. ನೀನು ಕ್ರೂರಿ ಅಂತ ಗೊತ್ತು, ಆದರೆ ಇಷ್ಟು ಮಟ್ಟ ಕ್ರೂರಿ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಯಾಕಂದರೆ ಕುಸುಮ ಅಂತ ಒಬ್ಬ ನಮ್ಮ ನಮ್ಮ ಆರ್ ಆರ್ ನಗರದಲ್ಲಿ ನೀನು ವಿರುದ್ಧವಾಗಿ ಸ್ಪರ್ಧೆ ಮಾಡಿದ್ರಲ್ಲ ಮೇಡಮ್ಮು, ಆಕೆ ಎಷ್ಟು ಒಳ್ಳೆ ಹುಡುಗಿ ಗೊತ್ತೇನೆಯ ನಿನಗೆ? ನನಗೆ ಯಾಕಂದರೆ ನನ್ನ ಬ ನನ್ನ ಭಾಷೆ ಬದಲಾಗ್ತಾ ಇದೆ, ನಿನ್ನ ಮೇಲೆ ಒಬ್ಬ ಎಮ್ ಎಲ್ ಎ ಅನ್ನೋ ಗೌರವ ಬಿಟ್ಟು ಮಾತಾಡ್ತೀನಿ ಅಂತ ಏನಾಗ ಕಾರಣ ಏನಂದರೆ, ಆಕೆ ನಿನ್ನ ಮಗಳಿಗನ ಚಿಕ್ಕ ವಯಸ್ಸಲ್ಲಿರೋಂಥ ಹುಡುಗಿ, ಒಂದು ಒಕ್ಕಲಿಗರ ಸಮುದಾಯದಲ್ಲಿ ಹುಟ್ಟಿ ನಮ್ಮ ಹಿಂದೂ ಧರ್ಮ ಪಾಲನೆ ಮಾಡಿಕೊಂಡು ಇವತ್ತು ಸ್ವಚ್ಛವಾಗಿ ಕ್ಲೀನಾಗಿ ಒಂದು ಹೆಣ್ಮಗು ಇದೆ ಅಂತ ಹೇಳಿದ್ರೆ ಅದು ಕುಸುಮಾ ಮೇಡಮ್ ಅದಕ್ಕೆ ಸಾಕ್ಷಿ ಆಗ್ತಾರೆ. DK Ravi ಅವರು ಹೆಂಗ್ ಸತ್ರು, ಯಾವ ರೀತಿ ಸತ್ರು ಅಂತೇಳಿ ಪೊಲೀಸ್ ರಿಪೋರ್ಟ್ ಇದೆ. ನಿನಗೂ ಎರಡು ಮ ಹೆಣ್ಮಕ್ಳಿದ್ದಾರೆ. ನಾನು ದೇವರಲ್ಲಿ ಬೇಡ್ಕೊಂತೀನಿ, ದೀರ್ಘ ಸುಮಂಗ್ಲಿಯಾಗಿ ಅವ್ರು ನೂರು ವರ್ಷ ಬಾಳ್ಬೇಕು ನೀನು ಹೆಣ್ಮಕ್ಳು. ಆದ್ರೆ ನೀನು ಬೇರೆ ಹೆಣ್ಮಕ್ಳನ್ನ ಅಷ್ಟು ಕೀಳಾಗಿ ಕೆಟ್ಟದಾಗಿ ಯಾವತ್ತೂ ಆ ಕೆಟ್ಟ ಭಾವನೆಯಲ್ಲಿ ನೋಡಬೇಡ. ನೀನೇ ಹೇಳಿದ್ದೀಯ, ನಾನು ಬಡತನದಲ್ಲಿ ಹುಟ್ಟಿರೋದು, ನಮ್ಮ ಅಪ್ಪ ಕುಡ್ಕ ಸಾರಾಯಿ ಅಂಗಡಿಯಲ್ಲಿ ಬಿದ್ದಿರೋನು, ನಾನು ಹೋಗಿ ಎತ್ಕೊಂಡು ಬರ್ತಾ ಇದ್ದೆ ಅಂತ ನೀನು ನಿನ್ನ ಬಾಯಾರೆ ನಮ್ಮ ಹತ್ರ ಎಷ್ಟೋ ಸತಿ ಹೇಳಿದ್ದೀಯ. ನಮ್ಮಮ್ಮ ಇಡ್ಲಿ ಮಾಡ್ತಾಯಿದ್ರು, ನಾನು ಪೊಟ್ಣ ಕಟ್ಕೊಡ್ತಾ ಇದ್ದೆ, ನಾವು ಅಷ್ಟು ಬಡತನದಲ್ಲಿ ಇದ್ವಿ ಅಂತ. ನನಗೆ ಚೆನ್ನಾಗಿ ಗೊತ್ತು ನೀನು ಬಡತನದಲ್ಲಿ ಇದ್ದಿದ್ದು ನಿಜ. ಏಕಾಏಕಿ ನೀನು ಹತ್ತು ವರ್ಷದಲ್ಲಿ ಕೋಟ್ಯಾಧಿಪತಿ ಆಗ್ಬೇಕಂದ್ರೆ ಯಾರು ಕಾರಣ ಗೊತ್ತಾ? ನಿಮ್ಮ ತಮ್ಮ ಕೊರಂಗು ಕೃಷ್ಣ ಕಾರಣ. ಅದು ನನಗೆ ನಾನು ಸಾಕ್ಷಿ. ಇವತ್ತು ನಿನಗೇನಾದ್ರು ನಿಯತ್ತಿದ್ರೆ ಕೊರಂಗು ಕೃಷ್ಣಂದು ದೊಡ್ಡ ಒಂದು ಸ್ಟ್ಯಾಚ್ಯೂ ನಿಮ್ಮ ಮನೆ ಬಾಗ್ಲಲ್ಲಿಕ್ಕು. ರೋಡಲ್ಲಿ ನೀನು ಪರೋಡಿಯಾಗಿ ಬಿದ್ದಿದ್ದ ಕಾಲದಲ್ಲಿ ನಿನಗೆ ಹಣದ ಸಹಾಯ ಯಾವ ರೂಪ ರೂಪದಲ್ಲಿ ಮಾಡ್ದೋ ನಿನ್ನ ತಮ್ಮ ಗೊತ್ತಿಲ್ಲ, ಅದು ನನಗೆ ಗೊತ್ತು. ಅದನ್ನು ಬಹಿರಂಗವಾಗಿ ಹೇಳಕ್ಕೆ ನಾನು ಇಷ್ಟಪಡಲ್ಲ. ಇವತ್ತು ನೀನು ಕೋಟ್ಯಾಧಿಪತಿಯಾಗಿದ್ದೀಯಾ, ಇವತ್ತು ನೀನು ಕಾರ್ಪೊರೇಟರ್ ಆಗಿದ್ದೆ, ಎಮ್ ಎಲ್ ಎ ಆಗಿದ್ದೆ, ಮಿನಿಸ್ಟರ್ ಆಗಿದ್ದೆ, ಅದಕ್ಕೆ ಹಿಂದೆ ಹಣದ ಸಹಾಯ ನೀನು ಇಷ್ಟು ದೊಡ್ಡ ಕರೋರ್ಪತಿ ಆಗ್ಬೇಕಂದ್ರೆ ಅದಕ್ಕೆ ನಿನ್ನ ತಮ್ಮ ಕೊರಂಗು ಕೃಷ್ಣ ಸಂಪೂರ್ಣ ಕಾರಣ. ಸ್ವಂತ ತಮ್ಮಂದು ಒಂದು ಚಿಕ್ಕ ಫೋಟೋ ನಿನ್ನ ಮನೆಯಲ್ಲಿ ನೀನು ಇಕ್ಲಿಲ್ಲ ಅಂತ ಸ್ವಂತ ತಮ್ಮ ಚೆನ್ನೈ ಹಾಸ್ಪಿಟ್ಲಲ್ಲಿ ಸೆತ್ತೋದಾಗ ಅವನ ಡೆಡ್ ಬಾಡಿನ ಅವನ ಮನೆ ಅವನ ಮನೆ ಇರೋದು ಕೋದಂಡರಾಂಪುರ ಬೆಂಗಳೂರು, ಆತನ ಮನೆಗೆ ತರಕ್ಕೆ ನೀನು ಬಿಡಲಿಲ್ಲ. ಹಂಗೆ ಎತ್ಕೊಂಡೋಗಿ ಚಿತ್ತೂರಲ್ಲಿ ಮಶಾನದಲ್ಲಿ ಸುಟ್ಬಿಟ್ಟು ಬಂದಂತ ನೀನು ತಮ್ಮನಿಗೆ ನೀನು ಏನು ಒಂದು ಮಾಡ್ದಿರಂತವ್ನು. DK Ravi ಮೇಲೆ ನಿನ್ಗೆ ಎಲ್ಲಿಂದ ನಿನ್ಗೆ ಅಂತ ಕಾಲೇಜ್ ಬಂದ್ಬಿಡ್ತು? ಇವತ್ತು ನಾವು ನೋಡ್ತಾ ಇದೀವಿ DK Ravi ಎಷ್ಟು ಭಯ ಭಕ್ತಿಯಿಂದ ನಾವು ನೀನು ನಮಸ್ಕಾರ ಮಾಡ್ತಾ ಇದ್ದೀವಿ ಡಿ ಕೆ ರವಿಗೆ. ನೀವು ನಮಸ್ಕಾರ ಮಾಡಿ ಬೇಡ ಅಂತಲ್ಲ, ನೀನು ನಿಜವಾಗಿ ಒಬ್ಬ ಮನುಷ್ಯನಾಗಿದ್ದರೆ ನಿನ್ನ ಮನೆಯಲ್ಲಿ ಕೊರಂಗು ಕೃಷ್ಣದ ಸ್ಟ್ಯಾಚ್ಯೂ ಬೇಕು. ನೀನು ಇವತ್ತು ಇಷ್ಟು ದೊಡ್ಡ ಮನುಷ್ಯ ಆಗಿದ್ದೀಯ ಅಂದರೆ ಕೊರಂಗು ಕೃಷ್ಣ ಅದ ಕಾರಣ. ಅದನ್ನಿಕ್ಕು, ಆವಾಗ ನಾವೆಲ್ಲ ಮೆಚ್ಕೊಂತೀನಿ ನಿಜ ಅಂತೇಳಿ ಅಂತೇಳಿ ಸುಮ್ಮ ಸುಮ್ಮನೆ ಒಂದು ಹೆಣ್ಮಗು ಕುಸುಮ ಅಂತ ಒಂದು ಒಳ್ಳೆ ಹೆಣ್ಮಗುನ ಟೀಕೆ ಮಾಡಿ ಆತನ ಮನಸ್ಸನ್ನು ನೋಯಿಸೋಂಥ ಕೆಲಸ ಮಾಡ್ತೀಯಲ್ಲ, ದೇವ್ರು ನಿನ್ನ ಕ್ಷಮಿಸಲ್ಲ. ಯಾರನ್ನೋ ಈ ಮಟ್ಟ ಕೀಳು ಮಟ್ಟದಲ್ಲಿ ರಾಜಕೀಯ ಮಾಡಿ ಯಾರ ಮನಸ್ಸನ್ನು ನೋಯ್ಸಕ್ಕೆ ಹೋಗ್ಬೇಡ. ಮೊನ್ನೆಲ್ಲ ಹೇಳ್ತಾ ನನ್ನ ಮೊಮ್ಮಕ್ಕಳು ಬೇರೆ ಇದ್ದಾರೆ ಅಂತ, ನಿನಗೆ ಎರಡು ಹೆಣ್ಮಕ್ಳವ್ರೆ ಮೊಮ್ಮಕ್ಕಳವ್ರೆ. ನಾವೇನಾದ್ರೂ ತಪ್ಪು ಮಾಡ್ದ ಅಂದರೆ ನಮ್ಮ ಮಕ್ಕಳು ಶಿಕ್ಷೆ ಅನುಭವಿಸ್ತಾರೆ, ನಮ್ಮ ಮೊಮ್ಮಕ್ಕಳು ಶಿಕ್ಷೆ ಅನುಭವಿಸ್ತಾರೆ ಅಂತ. ಅದಕ್ಕೆ ನೀನು ಗುರಿಯಾಗಕ್ಕೆ ಹೋಗ್ಬೇಡ. ಈ ಆರ್ ಆರ್ ನಗರದಲ್ಲಿ ಇರೋಂಥ ಅಷ್ಟು ಒಕ್ಕಲಿಗ ಹೆಣ್ಮಕ್ಳು ದಂಗೆ ಎದ್ದು ನಿನ್ನ ಮಕ್ಕಳ ನಿನ್ನ ನಿನಗೆ ಮಂಗಳಾರತಿ ಮಾಡಲಿಲ್ಲ ಅಂದರೆ ನಾನು ನನ್ನ ಹೆಸರನ್ನ ನಾನು ಬದಲಾಯಿಸ್ಕೊತೀನಿ. ಲಾಸ್ಟ್ ಟೈಮ್ ಬೈ ಎಲೆಕ್ಷನಲ್ಲಿ DK Ravi ಅವ್ರ ತಾಯಿ ಗೌರಮ್ಮನ್ನು ಹೋಗಿ ಸಂಪರ್ಕಿಸಿ, ನೀನು ನನ್ನ ಪರವಾಗಿ ಬಂದು ಕ್ಯಾನ್ವಾಸ್ ಮಾಡು, ಕುಸುಮಾಗೆ ವಿರುದ್ಧವಾಗಿ ನೀನು ಪ್ರಚಾರ ಮಾಡು, ನಿನಗೆ ಬಂಗ್ಲೆ ಕಟ್ಕೊಡ್ತೀನಿ, ಒಳ್ಳೆ ಬೆಂಗಳೂರಲ್ಲಿ ಬಿ ಡಿ ಎ ಸೈಟ್ ಇಸ್ಕೊಡ್ತೀನಿ, ನಿನ್ನ ಜೀವನ ಸೆಟ್ಲ್ ಆಗೋದಕ್ಕೆ ನಿಮ್ಮ ಕುಟುಂಬಕ್ಕೆ ನಾನು ಹಣ ಕೊಡ್ತೀನಿ ಅಂತೇಳಿ ಆತನಿಗೆ ನೀನು ಆಮಿಷ ಹುಟ್ಟಿದ್ದು ನಮಗೆಲ್ಲ ಗೊತ್ತಿಲ್ಲ ಅನ್ಕೊಂಡ. ಆದರೆ ಆಕೆ ಗೌರಮ್ಮ ನಿನಗೆ ಅವತ್ತೇ ಪೂಜೆ ಮಾಡಿ ಕಳಿಸ್ಬೇಕಾಯ್ತು, ಆದ್ರೂ ಗೌರವವಾಗಿ ಹೇಳಿ ಕಳಿಸಿದ್ಲು, ಮಗ ಈ ಥರ ತಪ್ಪಲ್ಲ ತಪ್ಪುದಾರಿಗೆಲ್ಲ ನಮ್ಮನ್ನೆಲ್ಲ ಕರಿಬೇಡ, ಎಲೆಕ್ಷನ್ ರಾಜಕೀಯ ನಿಮ್ಮ ರಾಜಕೀಯ ನೀವು ಮಾಡ್ಕೊಳ್ಳಿ, ದೇವ್ರ ಆಶೀರ್ವಾದ ಅಂದರೆ ನಿನಗೆ ಒಳ್ಳೇದು ಮಾಡ್ತಾನೆ, ನಮ್ಮನ್ನೆಲ್ಲ ಕೆಟ್ಟ ದಾರಿಗೆ ನಾನು ಎಳಿಬೇಡ ಅಂತೇಳಿ ಅವತ್ತು ನಿನ್ನ ಒಳ್ಳೆ ರೀತಿಯಲ್ಲಿ ನಿನ್ನ ಬುದ್ಧಿ ಹೇಳಿ ಕಳಿಸಿದ್ಲ ಗೌರಮ್ಮ ಅವರು DK Ravi ಅವ್ರ ತಾಯಿ.
ಭಾರತೀಯ ಜನತಾ ಪಾರ್ಟಿ ನನ್ನನ್ನು ಸಚಿವನು ಮಾಡಿ ಕೋಲಾರ ಉಸ್ತುವಾರಿ ಸಚಿವನು ಮಾಡಿದ ಮೇಲೆ ಅಲ್ಲಿಗೆ ಹೋದಾಗ DK Ravi ಅವರ ಹೆಸರು ಎಷ್ಟು ಶಾಶ್ವತವಾಗಿದೆ ಅಂತ ಅನ್ನೋದು ನನಗೆ ಅಲ್ಲಿ ಗೊತ್ತಾಯಿತು. ಅದಾದ ನಂತರ DK Ravi ಅವರ ಮೇಲೆ ನನಗೆ ಅಪಾರವಾದ ಗೌರವ. ಇವತ್ತು ಆ ಒಂದು ಕಾರಣ ಇಂಥ ಒಂದು ಕರ್ನಾಟಕದ ಆಸ್ತಿ ಒಂದು I A S ಅಧಿಕಾರಿ DK Ravi ಅವರು. ಇವತ್ತು ಅವರ ಅಗಲಿ ಹತ್ತು ವರ್ಷ ಆಗಿದೆ. ಅದಕ್ಕೆ ಇವತ್ತು ಬಂದು ಅವರ ಸಮಾಧಿಗೆ ಒಂದು ಪೂಜೆ ಮಾಡುವಂಥ ಕಾರ್ಯಕ್ರಮ ಮಾಡಿದ್ದೀನಿ.
ನೀನು ಒಂದು ಮರ್ತುಬಿಟ್ಟೆ, ಆವತ್ತಿನ ದಿವಸ DK Ravi ಅವರು ಸಾವು ನೋಡೋಕ್ಕೆ ಹೋದಾಗ ನಾನು ನಿನ್ನ ಜೊತೆ ಕಾರಲ್ಲಿ ಬಂದಿದ್ದೆ. ಅವತ್ತು ಇಡೀ ಕರ್ನಾಟಕದಲ್ಲಿ ಯಾರಾದರೂ DK Ravi ಅವರು ಸತ್ತೋದಾಗ ಸಂತೋಷ ಬಿದ್ದಿರುವಂಥ ವ್ಯಕ್ತಿ ಯಾರಾದಿದ್ರು ನೀನೇ. ಕಾರಲ್ಲಿ ಕೂತ್ಕೊಂಡು ಎಷ್ಟು ಲವಲವಿಕೆಯಿಂದ ಮಾತಾಡ್ಕೊಂಡು ಬರ್ತಾ ಇದ್ದೆ, ನನ್ನ ಮಗ ಏನೇನು ಮಾಡಿದ್ನೋ ಎತ್ತ ಮಾಡಿದ್ನೋ ಇವತ್ತು ಸತ್ತೋದ ಅಂತೇಳಿ ಆತನ ಬಗ್ಗೆ ಟೀಕೆ ಮಾಡಿದವ್ ನೀನು, ಅದಕ್ಕೆ ಸಾಕ್ಷಿ ನಾನೇ. ಪದೇ ಪದೇ ನೀನು ಒಕ್ಕಲಿಗ ಜನಾಂಗನ ನಿಂದಿಸ್ತಾ ಇರೋದು, ದಲಿತರನ್ನ ನಿಂದಿಸ್ತಾ ಇರೋದು, ಸಮುದಾಯಗಳನ್ನ ಅವಮಾನ ಮಾಡೋಂಥದ್ದು ಎಲ್ಲ ಜನ ಗಮನಿಸ್ತಾನೆ ಇದ್ದಾರೆ. ಒಕ್ಕಲಿಗ ಸ್ವಾಮೀಜಿಗಳನ್ನ ರಾಜಕೀಯಕ್ಕೆ ನೀ ಬರಬೇಕು ಅಂತ ಹೇಳಿ ನೀನು ಟೀಕೆ ಮಾಡಿ ಒಕ್ಕಲಿಗ ಸಮುದಾಯ ಆಕ್ರೋಶಗೊಂಡಾಗ ನೀನು ಅವ್ರನ್ನ ಅವ್ರ ಹತ್ರ ಕ್ಷಮೆ ಕೇಳಿ ಅವ್ರು ನಿಮ್ಮನ್ನು ಕ್ಷಮಿಸ್ಬಿಟ್ರು ಅವತ್ತು. ಇವತ್ತು ಮತ್ತೆ ಮತ್ತೆ ಕುಸುಮಾನ್ ಅವರು ಯಾರು ಅಲ್ಲ, ಅವರು ಒಂದು ಒಕ್ಕಲಿಗ ಸಮುದಾಯದಲ್ಲಿ ಈಗ ಬೆಳೀತಾ ಇರೋಂಥ ಒಬ್ಬ ನಾಯಕಿಯ ಆಕೆನ ಟೀಕೆ ಮಾಡಿ ಅವ್ರಿಗೆ ಮಾನಸಿಕ ಹಿಂಸೆ ಕೊಟ್ಟು ಆತನ್ನ ಸಾಯಿಸ್ಬೇಕಂತ ನೀನು ಪ್ಲಾನ್ ಮಾಡ್ಕೊಂಡಿದ್ದೀಯಾ. ಇದನ್ನ ಕರ್ನಾಟಕ ಒಕ್ಕಲಿಗ ಜನಾಂಗ ಎಲ್ಲ ಇದನ್ನ ಗಮನಿಸ್ತಾ ಇದ್ದಾರೆ. ಈ ರೀತಿ ಎಲ್ಲದಕ್ಕೂ ವಾಮ ಮಾರ್ಗದಲ್ಲಿ ಹೋಗ್ತೀಯಲ್ಲ, ನೀನ್ ನಾಚಿಕೆ ಆಗಲ್ಲ ನಿನಗೆ? ಆ ಕುಸುಮಾ ಮೇಡಮ್ ವಿಚಾರದಲ್ಲಿ ಏನಾದ್ರೂ ನೀನ್ ಕೈಯಲ್ಲಾಡ್ಸಕ್ ಬಂದ ಅಂತ ಆಕೆಗೆ ಏನಾದ್ರೂ ಅವಮಾನ ಮಾಡೋಂಥದ್ದು, ಆಕೆಗೆ ಏನಾದ್ರೂ ಇದು ಈ ತರ ಟೀಕೆ ಮಾಡಿ ಏನೊಂದು ಮಾಡೋದಂತ ಏನಾದ್ರು ಮಾಡ್ದ ಅಂದ್ರೆ ಯಾವತ್ತು ನಿನ್ ಮನೆ ಹತ್ರ ಬಂದ್ಬಿಟ್ಟು ಎಲ್ಲ ನಿನಗೆ ಮಂಗಳಾರತಿ ಮಾಡ್ತಾರೋ ಗೊತ್ತಿಲ್ಲ, ಅವತ್ತು ಇಡೀ ನೀನ್ ಊರ್ ಬಿಟ್ಟು ಓಡೋಗ್ಬೇಕಾಗುತ್ತೆ.